ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯಿಂದ ನಾಮಿನೇಷನ್ ಮಾಡಿದ್ದೀವಿ. ಈ ಪಾರ್ಟಿ ನಮ್ಮದು ಎಲ್ಲ ಮಾಜಿ ಸೈನಿಕರ ಪಾರ್ಟಿ. ಈ ಒಂದು ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಉದ್ಘೋಷದ ಅದರ ಮೇಲೆ ನಾವು ಈ ಪಾರ್ಟಿನ ತಯಾರು ಮಾಡಿದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ಜನರಿಗೆ, ಬಡ ಜನರಿಗೆ, ವಿದ್ಯಾವಂತ ಹುಡುಗರು ತಿರುಗಾಡತ್ತೇವೆ, ಅವ್ರಿಗೆ ಏನು ಜಾಬ್ ಸಿಗ್ತಾ ಇಲ್ಲ. ಆಮೇಲೆ ರೈತರಿಗೆ ಯಾವುದೇ ಥರದ ಸಮಸ್ಯೆಗಳು ಇದ್ದರೆ ಅದನ್ನು ಸರ್ಕಾರ ಪರಿಹಾರ ಮಾಡ್ತಾ ಇಲ್ಲ. ನಮ್ಮ ಮಾಜಿ ಸೈನಿಕರ ಪ್ರಾಬ್ಲಮ್ಸ್ಗಳನ್ನು ಕೇಳ್ತಾ ಇಲ್ಲ. ಅದಕ್ಕಾಗಿ ಈ ಪಾರ್ಟಿನ ಕಟ್ಟಿವಿ. ಇನ್ನು ಮುಂದೆ ಏನೈತಿ, ನಾವು ಜನರಿಗಾಗಿ, ರೈತರಿಗಾಗಿ, ನಮ್ಮ ಯೋಧರಿಗಾಗಿ ಹೋರಾಡುವಂಥ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಪಾರ್ಟಿ ಕಟ್ಟಿ ಇದು ಮಾಡ್ತಾಯಿದ್ದೀವಿ.
ಮತ್ತೆ ನಾಮಿನೇಷನ್ ಇತ್ತು.
ಯಾವುದೇ ಪಾರ್ಟಿ ಇದ್ದರೂ ಇನ್ನು ಮುಂದೆ ನಾವು ಪ್ರೆಷರೈಸ್ ಬರುವ ಥರ ಮಾಡುವಂಗಿಲ್ಲ. ಯಾಕಂದ್ರೆ ಈಗಾಗಲೇ ಎಲ್ರಿಗೆ ಮನವಿ ಸಲ್ಲಿಸಿ ಸಲ್ಲಿಸಿ ಎಲ್ರಿಗೂ ಸಾಕಾಗಿ ಹೋಗ್ಬಿಟ್ಟಿದೆ. ಯಾರೂ ಅದನ್ನು ಕೇರ್ ಮಾಡ್ತಾ ಇಲ್ಲ. ಅಂದ್ರೆ ನಾವು 20 ವರ್ಷ, 30 ವರ್ಷ ಅಲ್ಲಿ ದುಡಿದು ಬಂದು ಈಗ ಅದನ್ನೇ ಅರ್ಥ ಮಾಡಿಕೊಂಡು ನಾವು ಇನ್ನು ಜನರ ಸೇವೆ ಮಾಡಬೇಕು, ಜನರ ಜೊತೆ ಇರಬೇಕು, ರೈತರ ಜೊತೆ ಇರಬೇಕು ಅನ್ನೋ ಮನೋಭಾವನೆಯಿಂದ ಈ ಪಾರ್ಟಿ ಕಟ್ಟಿದ್ದೀವಿ. ಯಾವುದೇ ಥರದ ಪ್ರೆಷರ್ಗೆ ನಾವು ಹಿಂತೆಗೆಯಂಗಿಲ್ಲ. ಯಾವುದೇ ಪಾರ್ಟಿ ಇರಲಿ, ನಾವು ಅದನ್ನು ಎಕ್ಸೆಪ್ಟ್ ಮಾಡೋಂಗಿಲ್ಲ.
ಹೆಸರು ಹೇಳಿ ಸರ್.
ನಾನು ಕುಲ್ಲಪ್ಪ ಚವ್ಹಾಣ್, ನಾಗಠಾಣ, 04 ಬಿಜಾಪುರನಿಂದ MP ಕ್ಷೇತ್ರಕ್ಕೆ ನಾನು ಇವತ್ತು ನಾಮಿನೇಷನ್ ಮಾಡಿದ್ದೆ.
ಮೊದಲನೇದಾಗಿ ಎಲ್ಲ ಮಾಧ್ಯಮದ, ಬಿಜಾಪುರ ಜಿಲ್ಲೆಯ ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರಗಳು. ಇವತ್ತು ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯಿಂದ ನಮ್ಮ ಕ್ಯಾಂಡಿಡೇಟ್ ಕುಳ್ಳಪ್ಪ ಚವ್ಹಾಣ್ ಅವರು ನಾಮಿನೇಷನ್ ಮಾಡಿ ಜಸ್ಟ್ ಈಗ ಹೊರಗಡೆ ಬಂದು, ಈಗ ಮುಂದಿಂದು ನಮ್ಮ ಕುಳ್ಳಪ್ಪ ಅವರ ಇಡೀ ನಮ್ಮ ಬಿಜಾಪುರ ಜಿಲ್ಲೆಯ ಜನಸಾಮಾನ್ಯರು ಹಾಗೂ ಮಾಜಿ ಸೈನಿಕರು ಹಾಗೂ ಎಲ್ಲ ಕಾರ್ಮಿಕರು, ಯುವ ನಾಯಕರು, ಯುವ ಜನತೆ ಎಲ್ಲರೂ ಸಪೋರ್ಟ್ ಮಾಡ್ತೀವಿ ಅಂತ ನಮಗೆ ಎಲ್ಲ ಭರವಸೆ ಕೊಟ್ಟಿದ್ದಾರೆ. ಅದರಂತೆ ನಾವು ಕುಳ್ಳಪ್ಪ ಅವರಿಗೆ ಆರಿಸಿ ತರಬೇಕಾಗಿದೆ. ಜನ ಬೆಂಬಲ ಸಾಕಷ್ಟು ಇದೆ. ಅದರಂತೆ ಈಗಾಗಲೇ ನಮ್ಮ ಎಷ್ಟೋ ಸೈನಿಕರಿಗೆ ಸಮಸ್ಯೆ ಆಗಲಿ, ಆನಂತರ ರೈತರದ ಸಮಸ್ಯೆ ಆಗಲಿ, 700 ಜನ ದೆಹಲಿಯಲ್ಲಿ ಸತ್ವಾದರು. ಅದರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಳ್ಳಲಿಲ್ಲ. ಸೈನಿಕರಿಗೆ ಸುಮಾರು 20 ವರ್ಷದಿಂದ ನಾವು ದೆಹಲಿಯಲ್ಲಿ, ಬೆಂಗಳೂರಿನಲ್ಲಿ ಎಲ್ಲ ಕಡೆ ಹೋರಾಟ ಮಾಡ್ಕೋತ ಬಂದೆವು. ಆ ನಂತರ ಬಾಕಿ ಸಾಕಷ್ಟು ಯುವಜನತೆಗೆ ಬೇರೋಜ್ಗಾರ ಆಗಿ ತಿರುಗಾಡ್ತಾ ಇದ್ದಾರೆ. ಅವು ಎಲ್ಲ ಮಧ್ಯ ನಜರ್ನಲ್ಲಿ ಇಟ್ಟು ಇವತ್ತು ನಾವು ಕ್ಯಾಂಡಿಡೇಟ್ ಇಳಿಸಬೇಕಾಗಿದೆ, ಇಳಿಸಿದ್ದೇವೆ. ನಾವು ಜನಸಾಮಾನ್ಯರಲ್ಲಿ ಕೇಳ್ಕೊಳ್ಳೋದು ಒಂದೇ, ಕುಳ್ಳಪ್ಪ ಅವರಿಗೆ ಆಸೆ ತಂದರೆ ನಾವು ಬಿಜಾಪುರ್ಗೆ ಎಲ್ಲ ರೀತಿಯಿಂದ ಜನಸಾಮಾನ್ಯರಿಗೆ ಸೌಲಭ್ಯಗಳನ್ನು ಕೊಡ್ತೇವೆ ಎಂದು ಭರವಸೆ ನೀಡುತ್ತೇವೆ.
ಹೆಸರು ಹೇಳಿ ಸರ್.
ನಾನು ಮಾಜಿ ಸೈನಿಕ, ಉತ್ತರ ಕರ್ನಾಟಕದ ಗೌರವ ಅಧ್ಯಕ್ಷ ಹಾಗೂ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿ ವೈಸ್ ಪ್ರೆಸಿಡೆಂಟ್.
ಹೇಳ್ರಿ.
ಶಬ್ಬೀರ್ ಪಟೇಲ್ ಬಿ ಬಿರಾದಾರ್.